ಎಂತ ಇದು ಚೆಲ್ಲುದೆಲ್ಲ ಮೇಲೆ? ಹಾಂ, ಮೊಂಟು ಕಲಿತೇನೆ, ಮೊಂಟು ಅಲ್ಲಿ. ಹಾಂ, ಎಂತ ಕಿಲಿದು? ಹಾಂ, ಎಂತ ಊಟ ಮಾಡುದು? ಊಟ ಈ ಥರ ಇರೋದು ಊಟ ಮಾಡ್ತಾರಾ? ಅವನಿಗೆ ನೀನು ಬಾಯಿ ಕೊಡ್ತೀನಿ, ನಾನು ಕೂತಾದರೂ ತಿಂತೇನೆ ಅಲ್ಲ ಅಲ್ಲ ಗುಂಡಮ್ಮ.
Hello guys, good morning, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಸೂಪರ್ ಆಗಿದ್ದೀರ ಅಂದ್ಕೊಳ್ತೇನೆ. ಸೊ ನಾನಿವತ್ತು ರೆಡಿಯಾಗಿ ಅಶ್ವಿನಿ ಅಕ್ಕನ ಮನೆಗೆ ಹೋಗ್ತಾ ಇದ್ದೇನೆ. ಸೊ ನಮ್ಮ ಮನೆಯದೆಲ್ಲ ಕೆಲಸ ಮುಗಿಸಿ ಆಯಿತು. ಮಾಮಿ ಕೂಡ ಮನೆಯಲ್ಲಿಲ್ಲ, ಅಜ್ಜ ಇರ್ತಾರೆ ಮನೆಯಲ್ಲಿ ಇವತ್ತು. ಹಾಗೆ ಪ್ರಥಮ ಸಹ ಬರ್ತಾನೆ. ನಾನೀಗ ಅಶ್ವಿನಿ ಅಕ್ಕನ ಮನೆಗೆ ಯಾಕೆ ಹೊರಟಿದ್ದೇನೆ ಅಂದರೆ, ಅವಳಿಗೊಂದು ಫಂಕ್ಷನಿಗೆ ಹೋಗ್ಲಿಕ್ಕೆ ಉಂಟು. ಹಾಗೆ ಅಲ್ಲಿ ಭೀಮನಿಗೆ ಊಟ ಹಾಕಲಿಕ್ಕೆ ಜನ ಇಲ್ಲ ಮಧ್ಯಾಹ್ನಕ್ಕೆ. ಸೊ ಅವನಿಗೆ ಊಟ ಹಾಕಬೇಕಲ್ಲ, ಅವನೊಬ್ಬನೇ ಇರ್ತಾನೆ. ಹಾಗಾಗಿ ನಾನಲ್ಲಿ ಹೋಗಿ ಸಂಜೆ ಮತ್ತೆ ನಾನು ನಮ್ಮ ಮನೆಗೆ ವಾಪಸ್ ಬರ್ತೇನೆ.
ಆಫ್ಟರ್ ಲಾಂಗ್ ಟೈಮ್ Gundu ಹುಷಾರಾಗಿದ್ದಾರೆ, ಅವರ ಜೊತೆಯಲ್ಲಿ ನಾನೀಗ ಹೋಗ್ತಾ ಇದ್ದೇನೆ.
ನಾನಿಲ್ಲಿ ಬಸ್ ಇಳ್ಕೊಂಡು ಆಟೋ ಮಾಡಿ ಅಶ್ವಿನಿ ಅಕ್ಕನ ಮನೆಗೆ ಈಗ ಹೋಗ್ತಾ ಇದ್ದೇನೆ.
ನಾನು welcome ಮಾಡಲಿಕ್ಕೆ ಫಸ್ಟ್ ಇವಳೇ ಬಂದ್ಲು ನೋಡಿ. ಅಖಿಲಿ, ಅಯ್ಯೋ ಬಾಬು, ಹೋಗು ಬಾ, ಹೋಗುವ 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 ಹೋಗುವ. ಬೆಳ್ಳಿ ಹಸಿವಾಯ್ತು ಬಾಬುಗೆ, ಹಸಿವಾಯ್ತಾ? ಅಯ್ಯೋ ಮಾತಾಡೋದಿಲ್ಲ ಬಾಬು. ಛೇ, ಊಟ ಗೊತ್ತೇನೆ, ಊಟ ಗೊತ್ತೇನೆ, ಹಾಂ ಸುಮ್ಮನೆ ಇರಬೇಕು. ಆಯ್ತು ಚೆನ್ನು. ನಾನು ಅಕ್ಕನ ಮನೆಗೆ ತಲುಪಿ ಆಯಿತು ಆಗಲೇ. ಸೊ ಇವರಿಗೆಲ್ಲ ಊಟ ಪ್ರಿಪೇರ್ ಮಾಡಿ ತಂದಿದ್ದೇನೆ. ಈಗ ನೋಡಿ ಎಷ್ಟು ಜನ ವೆಯ್ಟ್ ಮಾಡ್ತಾ ಇದ್ದಾರೆ ಊಟಕ್ಕೆ ಅಂತ. ಮುರ್ರ್ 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 ಮುರ್ರ್. ಇನ್ನೊಬ್ಬ ಇಲ್ಲಿದ್ದಾನೆ ನೋಡಿ ಮೇಲೆ. ಅಜ್ಜಿ ಉಜ್ಜಿ ತಮ್ಮ. ಚಿಕ್ಕ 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 ಚಿಕ್ಕ. ಇವ ನನ್ನ ಸೇಮ್ ಬೆಳ್ಳುಳ್ಳಿ ಹಾಗೆ ಇದ್ದಾನಲ್ಲ, ಆದರೆ ಕಣ್ಣು ಮಾತ್ರ ನೋಡಿ ಚೇಂಜ್, ಒಂದು ಬ್ಲೂ ಒಂದು ಯೆಲ್ಲೋ. ಹ್ಞೂ
ಇಲ್ಲಿ ಬಾ, ಇಲ್ಲಿ ಬಾ, ಹೇಳಿ ಅಂತ ಹೇಳ್ಬೇಕು. ಈಚೆ ಬಾ, ಈಚೆ ಬಾ ಹೇಳಿದ್ದು. ನಾನೇ ಬರ್ಬೇಕಾಚೆ? ಬಾರಿ ಬಂಗಾರ ಮೆಲ್ಲ. ಹ್ಞೂ ತಿನ್ನು. ಹಲೋ ಕುಚ್. ಎಂತ ಇದು ಚೆಲ್ಲುದೆಲ್ಲ ಮೇಲೆ? ಹಾಂ, ಮೊಂಟು ಅಂಕಲ್ ಇದ್ದೇನೆ, ಮೊಂಟು ಅನ್ನ. ಹಾಂ, ಉಪದ ಮಾಡಿದ್ರೆ ಮೊಂಟು ಬಾಬು ಭೀಮಾ, ಯಾರ್ಯಾರು ಬಾಬು ಭೀಮಾ? ಎಲ್ಲ ಅನ್ನ ಚೆಲ್ಲಿದ್ ಯಾರಿಗೆ? ಹಾಂ ಹ್ಞೂ ಚಪ್ಪ. ಪಿಶ್ ಪಿಶ್ ನಿಂಗಿಲ್ಲ.
ತಿನ್ನು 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 ತಿನ್ನು. ಹಾಂ ಹಾಂ ಡುಮ್ಮಿ ಈಗ ಹ್ಞೂ ಮತ್ತೆ ಒಳಗೆ ಬಿಡ್ತೇನೆ, ತಿನ್ನು ಫಸ್ಟ್. ಹ್ಞೂ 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 ಅಕ್ಕಿಲಿ ಬಾಬಮ್ಮ. ಹ್ಞೂ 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 ಬೇಕಾ? ಅವಳಿಗೆ ಕೊಡ್ತೇನೆ ನಾನೀಗ, ಅವಳಿಗೆ ಕೊಡ್ತೇನೆ. ಹ್ಞೂ ಹ್ಞೂ ಚಪ್ಪ ಇರುತ್ತೆ, ಚಪ್ಪ ಚೂರು ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ. ಹ್ಮ್ ಕೊಂದಾತದ ಮುದ್ದೆ. ಹ್ಮ್ ಹ್ಮ್ ಇಷ್ಟೇ ಇರುದು, ತಿಂದು ಮುಗಿಸಿ ಬಿಡುದು, ಇಲ್ಲದ್ರೆ ಬಿಡುದಿಲ್ಲ. ಹ್ಮ್.
ಇವಳೊಬ್ಬಳು ನೋಡಿ ಕೂತು ಊಟ ತಿನ್ನುವವಳು. ಅಕ್ಕಿಲಿ ಎಂತ ಕಿಲಿದು? ಆ ಎಂತ ಊಟ ಮಾಡುದು? ಊಟ ಈ ಥರ ಯಾರಾದ್ರು ಊಟ ಮಾಡ್ತಾರಾ? ಅವನಿಗೆ ನೀನು ಬಾಯಿ ಕೊಡ್ತೀನಿ, ನಾನು ಕೂತಾದರೂ ತಿಂತೇನೆ ಅಲ್ಲ? ಅಲ್ಲ ಗುಂಡಮ್ಮ? ಏ ಶುಬ್ಬಿ, ಚಿಕ್ಕ ಮರಿ ಇದ್ದಾಗದಿಂದ ನಾನಿದ್ದೆ ಅದ್ರ ಜೊತೆಯಲ್ಲಿ, ಅದಕ್ಕೆ ನನ್ನ ಗುರ್ತ ಸರಿ ಉಂಟು ಅದಕ್ಕೆ. ಓ ಹಿಂಗೆಂತಾಯ್ತು? ಕೂಚು ಇಲ್ಲಿ ಬಾ. ಹಾಂ ಶಿಟ್ಟು, ಹ್ಞೂ ಶಿಟ್ಟು ಕೂಚ ಮಧು ಕೂಚ. ಅವಳಿದ್ದಾಳೆ ಅಂತನಾ? ಅವಳೇನು ಮಾಡೋದಿಲ್ಲ, ಅಮ್ಮ ಅಲ್ಲ ನಿಂದು ಅಕ್ಕ.
ನಾನೀಗ ಅಕ್ಕನ ಮನೆಯಲ್ಲಿರುವ ತೋಟಕ್ಕೆ ಹೊರಟಿದ್ದೇನೆ. ಮೊನ್ನೆ ನಾನು ಮಾವಿನ ಹಣ್ಣೆಲ್ಲ ತೋರಿಸಿದೆಲ್ಲ, ಅದೆಲ್ಲ ಏನಾಗಿದೆ ಅಂತ ನೋಡ್ಕೊಂಡು ಬರುವ ಒಮ್ಮೆ. ನೋಡಿ, ಇದೆಲ್ಲ ಮಾವಿನ ಪ್ಲ್ಯಾಂಟ್ಗಳು ಕಾಣ್ತದಲ್ಲ, ತುಂಬ ಮಾವಿನ ಮರಗಳನ್ನೆಲ್ಲ ನೆಟ್ಟಿದ್ದಾರೆ ಇಲ್ಲಿ. ಇಲ್ಲಿ ಉಂಟು ನೋಡಿ, ನಾನು ಮೊನ್ನೆ ನಿಮಗೆ ತೋರಿಸಿದ ಮಾವಿನ ಹಣ್ಣು ದೊಡ್ಡದಾಗಿದೆ ಈಗ, ಒಂದು ಕೈ ಎಷ್ಟು ದೊಡ್ಡದುಂಟು. ಇಲ್ಲಿ ಬಾಳೆ ಗಿಡ ಎಲ್ಲ ನೆಟ್ಟದುಂಟು ನೋಡಿ. ಇನ್ನೊಂದು ಕಡೆ ತೋತಾಪುರಿ ಮಾವಿನ ಗಿಡ ಉಂಟು, ಅದರಲ್ಲಿ ಕೆಲವಿತ್ತು. ಸಣ್ಣ ಪ್ಲ್ಯಾಂಟ್ ನೋಡುವ ಅದಕ್ಕೆಲ್ಲ ಆಗಿದೆ ಅಂತ. ಹಣ್ಣಾಗಿದ್ರೆ, ಹಣ್ಣಾಗಲಿಲ್ಲ. ಅವಳು ಚಟ್ನಿ ಮಾಡ್ತೇನೆ ಹೇಳ್ತಾ ಇದ್ಲು ಇದ್ರದ್ದು. ಇಲ್ಲಿ ಇನ್ನೊಂದುಂಟು ನೋಡಿ.
ಮರದಲ್ಲಿ ಕಿತ್ತಳೆ ಹಣ್ಣಾಗಿದೆ ಇಲ್ಲಿ ನೋಡಿ. ಓ ಇಲ್ಲುಂಟು.
ಇದು ಅಕ್ಕನ ಮನೆಯಲ್ಲಿರುವಂತಹ ಸ್ಟ್ರಾಬೆರಿ ಗೋವಾದ ಪ್ಲ್ಯಾಂಟ್ ನೋಡಿ. ನಾನು ಲಾಸ್ಟ್ ಟೈಮ್ ತೋರಿಸಿದರೆ ಸಣ್ಣ ಸಣ್ಣದಿತ್ತು, ಈಗ ಸ್ವಲ್ಪ ದೊಡ್ಡದಾಗಿದೆ. ಪಿಂಕ್ ಕಲರಾಗಿ ಹಣ್ಣಾಗ್ತದೆ, ತುಂಬಾ ಟೇಸ್ಟ್ ಇರ್ತದೆ ತಿನ್ನಲಿಕ್ಕೆ. ನೀವು ಯಾರಾದರೂ ಈ ಹಣ್ಣನ್ನು ತಿಂದಿದ್ರೆ ಅಥವಾ ನಿಮ್ಮ ಮನೆಯಲ್ಲಿ ಈ ಹಣ್ಣಿದ್ರೆ ನನಗೆ ಕಮೆಂಟಲ್ಲಿ ತಿಳಿಸಿ.
ಇದು ನನ್ನ ಅಕ್ಕನ ಮನೆಯಲ್ಲಿರುವಂತಹ ರಂಬುಟಾನ್ ಪ್ಲ್ಯಾಂಟ್. ಸಾಧಾರಣ ಜುಲೈ ಆಗಸ್ಟ್ ಟೈಮಿಗೆ ಹಣ್ಣಾಗ್ತದೆ. ಇದು ಹಳದಿ ಕಲರ ಅಥವಾ ರೆಡ್ ಕಲರ ಅಂತ ಗೊತ್ತಿಲ್ಲ. ಸೊ ಎರಡರಲ್ಲಿ ಒಂದು ಕಲರಲ್ಲಿ ಆಗ್ಬೋದು. ಸೊ ನಾನು ಇದನ್ನು ಹಣ್ಣಾದಾಗ ನಿಮಗೆ ತೋರಿಸ್ತೇನೆ ಯಾವ ಕಲರಲ್ಲಿ ಬರ್ತದೆ ಅಂತ. ಸೊ ಸಣ್ಣ ಗಿಡದಲ್ಲಿ ತುಂಬ ಹಣ್ಣಾಗಿದೆ. ಈ ಹಣ್ಣಂದರೆ ನನಗೆ ತುಂಬಾ ಇಷ್ಟ. ಕಾಲು ಕೆ ಜಿಗೆ ಇನ್ನೂರು ಇನ್ನೂರೈವತ್ತು ರೂಪಾಯಿ ಎಲ್ಲ ಇರ್ತದೆ ಸಿಟಿಯಲ್ಲಿ. ನಾವು ನಾರ್ಮಲಾಗಿ ನಮ್ಮ ಮನೆಯಲ್ಲಿ ರಾಮಫಲ, ಲಕ್ಷ್ಮಣ ಫಲ ಹಾಗೆ ಸೀತಾಫಲ ನೋಡಿರ್ತೇವೆ. ಇದು ಹನುಮಂತ ಫಲ ಅಂತ. ಸೊ ಇದರ ಟೇಸ್ಟ್ ಹೇಗೆ ಉಂಟು ಗೊತ್ತಿಲ್ಲ, ನಾನು ತಿನ್ನಲಿಲ್ಲ ಇಲ್ಲಿ ತನಕ. ಅಕ್ಕನ ಮನೆಯಲ್ಲಿ ಕಳೆದ ವರ್ಷ ಆಗಿತ್ತು, ಅದೆಲ್ಲ ಕಪ್ಪಾಗಿ ಬಿದ್ದು ಹೋಗಿತ್ತು. ಈ ಸಲ ಮತ್ತೆ ಆಗಿದೆ. ಟೇಸ್ಟ್ ಹೇಗಿರ್ತದೆ ಅಂತ ನಾನು ನೆಕ್ಸ್ಟ್ ಟೈಮ್ ತಿಂದಾಗ ನಿಮಗೆ ಹೇಳ್ತೇನೆ. ಹಾಗೆ ನಿಮ್ಮಲ್ಲಿ ಯಾರಾದರೂ ಮನೆಯಲ್ಲಿ ಈ ಹಣ್ಣಿದ್ರೆ ಅಥವಾ ಈ ಪ್ಲ್ಯಾಂಟ್ ಹಣ್ಣು ಹೇಗೆ ಟೇಸ್ಟ್ ಇರ್ತದೆ ಅಂತ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ. ಇದು ಪಡವಲಕಾಯಿ ನೋಡಿ ಎಷ್ಟು ಉದ್ದಾಗಿದೆ ಅಂತ ಚಪ್ಪರದಲ್ಲಿ. ಸೊ ಚಿತ್ರ ವಿಚಿತ್ರವಾಗಿರ್ತದೆ, ಹಾವಿನ ಆಕಾರದಲ್ಲೆಲ್ಲ ನೋಡಲಿಕ್ಕೆ ಕಾಣ್ತದೆ. ಸೊ ಇದರದ್ದು ಪಲ್ಯ ತುಂಬಾ ಚೆನ್ನಾಗಾಗ್ತದೆ. ಹಾಗೆಯೇ ನಾನು ಇದನ್ನು ತಗೊಂಡು ಬಂದಿರಲಿಲ್ಲ, ಬಟ್ ಒಂದು ವಾರ ಬಿಟ್ಟು ಅಕ್ಕ ನನಗೆ ಇದನ್ನು ತಂದು ಕೊಟ್ಟಿದ್ಲು.
ಡೈಲಿ ಮಳೆ ಬರ್ತದೆ, ಆದರೂ ನಾಯಿಗಳಿಗೆ ತುಂಬ ಸೆಕೆ ನೋಡಿ. ಸೊ ಎಲ್ಲರನ್ನು ಒಳಗೆ ಹಾಕಿ ಕೂರಿಸಿದ್ದೇನೆ. ಇಲ್ಲೊಂದುಂಟು, ಇವ ಇಲ್ಲಿದ್ದಾನೆ, ಇನ್ನೊಬ್ಬ ಅಲ್ಲಿ ಲಾಸ್ಟಲ್ಲಿ ಮಲಗಿದ್ದಾನೆ ನೋಡಿ. ಎಂತ ಭೀಮ ಇದು ತಾತು ಬಂದಿದ್ದು? ಯಾರಿದು ಯಾರಿದು ಯಾರಿದು? ನನ್ನ ಕಲ್ಲು ಮುರ್ರು ಮುರ್ರು ಬಾಬು, ಮುರ್ರ್ ಮುರ್ರ್. ಕೊಂದದ ಮಾಡಲಿಕ್ಕಿಲ್ಲ. ನನ್ನದು ನನ್ನದು ನನ್ನ ಭೀಮ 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 ಬಾ ಭೀಮ ಭೀಮ ಮುರ್ರ್.
ಶನ್ನು ನೋಡಿ ಎಲ್ಲಿ ಮಲಗಿದ್ದಾನೆ. ಇದು ಬೆಳ್ಳಿ, ಇದಕ್ಕಿಂತ ಆಚೆ ಅಲ್ಲಿ ಅಕಿರ ಇದ್ದಾಳೆ, ಇವನು ಕೂಡ ಇದ್ದಾನೆ ನೋಡಿ ಕಲ್ಲು. ಇದು ಭೀಮಾ. ಭೀಮಾ ಅಕಿರಿ ಬಾ. ಮುರ್ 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 ಮುರ್. ಹ್ಮ್ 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 ಹ್ಮ್. ಕಿತ್ತ ಮುರ್ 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 ಮುರ್. कैशागी माझ्या पिंकम्माच्या बाबू, गोलू बाबू कैशागी गोलू बाबू, गोलू गोलू मुर्र गोलू कैशा गोलू गोलू कैचा गोलू ये ये गोलू कैशा गोलू गोलू माझ्या गोलू गी स्मॉल बाबू गोलू कैशा गोलू गोलू कैचा गी कैशा गोलू उठ उठ उठ. ಕಿವಿ ನೋವು ಕಮ್ಮಿ ಆಯ್ತು ಬಾಬು, ಬಾಬುದು ಕಿವಿ ನೋವು ಕಮ್ಮಿ ಆಯ್ತು. ತಾತು ಸ್ಲೀಪ್. ಪೊಳ್ಳುಳ್ಳಿ ಪೊಳ್ಳುಳ್ಳಿ ಪೊಳ್ಳು.
ಭಾರಿ ಕೊಂಡಾಟ ಮಾಡೋದಲ್ಲ ಅಣ್ಣನನ್ನು. ಅಯ್ಯೋ, ಪಿಂಕುನ ಮಕ್ಕಳು ಹೌದು ನೀವು. ಮುರ್ರ್ ಮುರ್ರ್. ಇವಳು ನೋಡಿ ಬಂದಾಗೆ ಆಯಿತು. ಇನ್ನು ಮನೆಗೆ ನಾನು ಹೊರಡುದು.
ನನ್ನ ಮುದ್ದು ಬಾಬು, ನನ್ನ ಮುದ್ದು ಬಾಬು,
ಅಬ್ಬೋ ಬುಡ್ಡ.
ನನ್ನ ಮುದ್ದು ಬಾಬು.
ಅಕ್ಕ ಬಂದ ಮೇಲೆ ನನ್ನನ್ನು ಭಾವ ತಂದು ಬಸ್ ಸ್ಟ್ಯಾಂಡ್ ತನಕ ಬಿಟ್ಟರು. ಸೊ ನಾನು ಬಸ್ ಹತ್ಕೊಂಡು ಮೂಡಬಿದ್ರೆಗೆ ಬಂದೆ. ಮೂಡಬಿದ್ರೆಯಲ್ಲಿ ನಂದೊಬ್ಬರು ಟೈಲರ್ ಇದ್ದಾರೆ. ಸೊ ಆಲ್ಮೋಸ್ಟ್ ನಮ್ಮದು ಸ್ಕೂಲು, ನಂದು ಫ್ರೆಂಡ್ಸ್ ಎಲ್ಲರೂ ಅಲ್ಲೇ ಹೋಗ್ತಾರೆ. ಹಾಗಾಗಿ ನನಗೂ ಅವ್ರದ್ದು ಪರಿಚಯ. ಅವರ ಹತ್ರ ಹೋಗಿ ನಾನು ಒಂದೆರಡು ಜೊತೆ ಡ್ರೆಸ್ ಹೊಲಿಲಿಕ್ಕೆ ಕೊಟ್ಟಿದ್ದೆ. ಅದನ್ನು ತಗೊಂಡು ಅಲ್ಲಿಂದ ನಾನು ಮತ್ತೆ ನಮ್ಮ ಮನೆಗೆ ಬಂದೆ.
ನಿಮ್ಮದು ಬ್ಲೌಸು ಇದೇನಾ? ಅಲ್ಲ, ಹಾಂ, ಚೂಡಿದಾರ್ ಕೊಟ್ಟದ್ದು.
ಚೂಡಿದಾರ ಕೊಟ್ಟದ್ದು ನಾನು.
ನಿಮ್ಮದು ಬ್ಲೌಸಿಗೆ ತಲೆ ಹೋಯ್ತು.
ಟೀಚರನ್ನು ನೋಡಿ ಬ್ಲೌಸ್ ಎಂತಲ್ಲ.
ಹೌದೌದು. ಬೇರೆ ವ್ಯತ್ಯಾಸ ಇಲ್ಲಲ್ಲ?
ಎಂತ ಇಲ್ಲ ಅಷ್ಟೆ.
ನಾನು ಮನೆಯಲ್ಲಿ ಕುಂದು.
ನಿಮಗೆಲ್ಲರಿಗೂ ಇವತ್ತಿನ ನನ್ನ ಈ ಪುಟ್ಟ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲಿಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅಲ್ಲೇ ಇರುವಂತಹ ಬೆಲ್ ಐಕಾನ್ ಒತ್ತಿ. ಮುಂದಿನ ವ್ಲಾಗಲ್ಲಿ ಮತ್ತೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿ ತನಕ ಎಲ್ಲರಿಗೂ ಟೇಕ್ ಕೇರ್, ಬಾಯ್.